ಮಾನಸ ಸರೋವರ,
ಮಾನಸ ಸರೋವರ.
ನಮಸ್ಕಾರ ಸ್ನೇಹಿತರೆ, ನಾಲ್ಕು ಐದು ಆರು ಸೆಪ್ಟೆಂಬರ್ ಈ ದಿವಸಗಳಲ್ಲಿ ನಿಮ್ಮಲ್ಲಿ ನಡೀತಿರುವ ನಾವಿಕಾಗೆ ನಾನು ನಿಮ್ಮ ಆತ್ಮೀಯ Srinath ಬರ್ತಾ ಇದ್ದೀನಿ. ನನಗಂತೂ ಆ ಮೂರು ದಿವಸಗಳ ಕಾಲ ನಿಮ್ಮ ಜೊತೆ, ನನ್ನ ಆತ್ಮೀಯರ ಜೊತೆ ಸಂತೋಷವಾಗಿ ಕಾಲ ಕಳಿಬೇಕು ಅಂತ ಆಸೆಯಾಗಿದೆ. ಹಾಗಾಗಿ ನಾ ಬರ್ತಾ ಇದ್ದೀನಿ, ನೀವು ಬರ್ತೀರಲ್ಲ? ಸೆಪ್ಟೆಂಬರ್ ನಾಲ್ಕು ಐದು ಆರು Navika ರ್ಯಾಲಿನಲ್ಲಿ. ನಮಸ್ಕಾರ.
ಸ್ನೇಹದ ಕಡಲಲ್ಲಿ ನೆನಪಿನ ದೋಣಿಯಲಿ, ಸ್ನೇಹದ ಕಡಲಲ್ಲಿ ನೆನಪಿನ ದೋಣಿಯಲಿ ಪಯಣಿಗ ನಾನಮ್ಮ, ಅಮ್ಮ, ಪಯಣಿಗ ನಾನಮ್ಮ.
ನಾವು ವಿಶ್ವ ಕನ್ನಡಿಗರು, ನಾವು ವಿಶ್ವ ಕನ್ನಡಿಗರು.
Navika, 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 Navika.
ನೀವು Navika ಬರ್ತೀರಾ ತಾನೇ?